Hello friends, welcome to Geetha ಸಂಸಾರ ಸಂತೆ. ಕೂದಲು ಉದ್ದವಾಗಿ ಬೆಳಿಬೇಕು, ದಟ್ಟವಾಗಬೇಕು ಅಂದರೆ, ಅದರಲ್ಲೂ ಫಾಸ್ಟಾಗಿ ಉದ್ದವಾಗಿ ದಟ್ಟವಾಗಬೇಕು ಅಂದರೆ ಇವತ್ತಿನ ಮನೆಮದ್ದು ಸೂಪರಾಗಿ ಕೆಲಸ ಮಾಡುತ್ತೆ. ಬಕ್ಕುತಲೆ ಆಗ್ತಾ ಇದೆ, ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ತಡ ಮಾಡಬೇಡಿ, ಈ ಮನೆಮದ್ದನ್ನು ಮಾಡಿ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನ ನೀವು ಕಮೆಂಟ್ಸ್ ಹಾಕಿದ್ರಿ, ಮೇಡಮ್ ಹೇರ್ ಸಿರಮ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಹೇರ್ ಫಾಲ್ ಕಂಟ್ರೋಲಿಗೆ ಬಂದಿದೆ ಅಂತ ಹೇಳಿ. ಹೇರ್ ಲಾಂಗ್ ಆಗಿ ಬೆಳೀಲಿಕ್ಕೆ, ಹೇರ್ ತಿಕ್ಕಾಗಲಿಕ್ಕೆ, ಹೇರ್ ಸ್ಟ್ರಾಂಗ್ ಆಗಲಿಕ್ಕೆ ಒಳ್ಳೆ ಮನೆ ಮದ್ದನ್ನು ಹೇಳಿ, ತುಂಬ ಫಾಸ್ಟಾಗಿ ಹೇರ್ ಗ್ರೋತ್ ಆಗಬೇಕು ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಇವತ್ತು ಸೂಪರ್ ಆಗಿರುವ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಸೂಪರ್ ಆಗಿರುವ ಹೋಮ್ ರೆಮಿಡಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ನಾನು ನಿಮಗೆ ಥ್ಯಾಂಕ್ಸನ್ನು ಹೇಳಲೇಬೇಕು, ಯಾಕಂದರೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನನ್ನ ವೀಡಿಯೋಗಳಿಂದ ನಿಮಗೆ ತುಂಬಾ ಹೆಲ್ಪ್ ಆಗಿದೆ, ನಮ್ಮ ತಾಯಿಗೆ ಹೆಲ್ಪ್ ಆಗಿದೆ, ಅವರು ಹುಷಾರಾಗಿದ್ದಾರೆ ಅಂತ ಕಮೆಂಟ್ಸಲ್ಲಿ ಹೇಳ್ತಾ ಇದ್ರಿ. ಇದಕ್ಕಿಂತ ಹೆಚ್ಚು ನಾನು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನಂಗೆ ಅಷ್ಟು ಖುಷಿ ಆಗ್ತಾ ಇದೆ. ನನ್ನಿಂದ ಸ್ವಲ್ಪ ನಿಮಗೆ ಹೆಲ್ಪ್ ಆದರೆ ಸಾಕು, ನಂಗೆ ಅಷ್ಟೇ ಖುಷಿಯಾಗತ್ತೆ.
ನನಗೆ ಸಿಕ್ತು ಅಗೇರೋ ಅವರ ಗಾರ್ಮೆಂಟ್ ಸ್ಟೀಮರ್.
ನೋಡಿ, ಈ ಸ್ಟೀಮರ್ನಲ್ಲಿರೋ ಪುಟ್ಟ ಟ್ಯಾಂಕ್ನಲ್ಲಿ ನೀರನ್ನು ಫಿಲ್ ಮಾಡಿ ಸ್ವಿಚ್ ಆನ್ ಮಾಡಿ ನಲವತ್ತು ಸೆಕೆಂಡ್ನಲ್ಲಿ ಸ್ಟೀಮ್ ಹೊರಬರುತ್ತೆ. ನಿಮ್ಮ ಬಟ್ಟೆಗೆ ಸೂಟ್ ಆಗುವ ಲಿಂಟ್ ಬ್ರಷ್ ಹಾಗೂ ಫ್ಯಾಬ್ರಿಕ್ ಬ್ರಷನ್ನು ಯೂಸ್ ಮಾಡಿಕೊಂಡು ನಿಮ್ಮ ಬಟ್ಟೆಗಳ ರಿಂಕಲ್ಸನ್ನು ತೆಗಿಬೋದು, ನಿಮ್ಮ ಬಟ್ಟೆಗಳು ಫ್ರೆಶ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಈಸಿ ಇದೆ ಅಲ್ವಾ? ಈ Agaro Signify Garment Steamer ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ನಮಗೆ ಈ ಮನೆ ಮದ್ದು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ನಲ್ಲಿಕಾಯಿ. ನಲ್ಲಿಕಾಯಿನ ನಾವೊಂದು ನ್ಯೂಟ್ರಿಯೆಂಟ್ಸ್ಗಳ ಭಂಡಾರ ಅಂತಲೇ ಹೇಳ್ಬೋದು. ಅಷ್ಟು ನಮ್ಮ ದೇಹಕ್ಕೂ ಒಳ್ಳೆಯದು, ನಮ್ಮ ಕೂದಲ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಅಂಶ ಇದೆ, ಜೊತೆಗೆ ವಿಟಮಿನ್ ಇ ಅಂಶ ಕೂಡ ಇದೆ. ಇವೆಲ್ಲವೂ ಹೇರ್ ರೂಟ್ಸನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಎಲ್ಲಕ್ಕಿಂತ ಮುಖ್ಯವಾಗಿ ನಲ್ಲಿಕಾಯಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ಸ್ ಇದೆ. ಇದು ನಮ್ಮ ಸ್ಕ್ಯಾಲ್ಪಲ್ಲಿ ಸೆಲ್ಸ್ ಡ್ಯಾಮೇಜ್ ಆಗಿದ್ರೆ ಆ ಸೆಲ್ಸನ್ನು ರಿಪೇರ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ಹೇರ್ ಫಾಲಿಕಲ್ಸನ್ನು ಪ್ರಮೋಟ್ ಮಾಡಲಿಕ್ಕೆ ಕೂಡ ನಲ್ಲಿಕಾಯಿ ತುಂಬಾ ಒಳ್ಳೆಯದು. ಇವಾಗ ನೋಡಿ, ನಲ್ಲಿಕಾಯಿನ ನಾನು ಸ್ಲೈಸ್ ಆಗಿ ಈ ಥರ ಹೆಚ್ಕೊಂಡಿದ್ದೀನಿ. ನಮಗೆ ಇವಾಗ ನಲ್ಲಿಕಾಯಿ ರಸ ಬೇಕು, ಹಾಗಾಗಿ ನಲ್ಲಿಕಾಯಿ ಜ್ಯೂಸ್ ಬೇಕಾಗಿದೆ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ಜಜ್ಕೊಳ್ಳೋಣ. ನಾನಿಲ್ಲಿ ಒಂದು ನಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾವು ಫ್ರೆಶ್ ಆಗಿ ಜ್ಯೂಸನ್ನು ತೊಗೊಳ್ಳೋಣ. ಬರೀ ನಮ್ಮ ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡೋದ್ರಿಂದ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಒಂದು ನಲ್ಲಿಕಾಯಿ ರಸ ನಮಗೆ ಸಾಕಾಗತ್ತೆ. ನೀವು ನಲ್ಲಿಕಾಯಿ ರಸವನ್ನು ಕೂದಲಿನ ಬುಡಕ್ಕೆ ಅಂದರೆ ಸ್ಕ್ಯಾಲ್ಪಿಗೆ ನೀವು ಅಪ್ಲೈ ಮಾಡ್ತಾ ಬಂದರೆ ಪ್ರೀ ಮೆಚೂರ್ಡ್ ಗ್ರೇ ಹೇರನ್ನು ಕೂಡ ನೀವು ಕಂಟ್ರೋಲ್ ಮಾಡ್ಬೋದು. ನಿರಂತರವಾಗಿ ನಲ್ಲಿಕಾಯಿ ರಸವನ್ನೇ ನೀವು ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಬೇಗ ಬಿಳಿಯಾಗೋದಿಲ್ಲ. ಇವಾಗ ನೋಡಿ, ಒಂದು ಈ ಥರ ಕ್ಲೀನಾಗಿರುವಂಥ ಒಂದು ಕಾಟನ್ ಬಟ್ಟೆಗೆ ನಾವು ಈ ನಲ್ಲಿಕಾಯಿ ಜಜ್ಜಿರ್ತೀವಲ್ಲ ಅದನ್ನು ಹಾಕೊಳ್ಳೋಣ.
ನಾವಿಲ್ಲಿ ಮನೆಮದ್ದು ಮಾಡುವಾಗ ತುಂಬ ಕ್ಲೀನನ್ನು ಮೇಂಟೈನ್ ಮಾಡಬೇಕು. ಯಾಕಂದರೆ ನಾವು ಇವತ್ತು ಮಾಡುವಂಥ ಮನೆಮದ್ದು ಡೈರೆಕ್ಟಾಗಿ ನಾವು ಕೂದಲಿನ ಬುಡಕ್ಕೆ ಅಪ್ಲೈ ಮಾಡ್ತಾ ಇದ್ದೀವಿ. ನಾವು ಎಷ್ಟು ಕ್ಲೀನಾಗಿ ಈ ಪದಾರ್ಥವನ್ನು ತಯಾರಿ ಮಾಡ್ಕೊಳ್ತೀವೋ ಅಷ್ಟು ಹೆಲ್ದಿಯಾಗಿ ನಮ್ಮ ಕೂದಲಿನ ಬುಡ ಇರುತ್ತೆ. ಇದರಿಂದ ಹೇರ್ ಗ್ರೋತ್ ಆಗಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಈ ರೀತಿಯಾಗಿ ನಲ್ಲಿಕಾಯಿ ಜ್ಯೂಸನ್ನು ನಾವು ತೆಕ್ಕೊಳ್ಳೋಣ. ಈ ಥರ ನಾವು ಬಟ್ಟೆಯಿಂದ ಈಸಿಯಾಗಿ ನಲ್ಲಿಕಾಯಿ ಜ್ಯೂಸನ್ನು ತೆಗಿಬೋದು. ನೋಡಿ, ನಮಗಿಲ್ಲಿ ಒಂದು ಒಂದರಿಂದ ಎರಡು ಸ್ಪೂನ್ ನಲ್ಲಿಕಾಯಿ ಜ್ಯೂಸ್ ಸಿಕ್ಕರೆ ಸಾಕಾಗತ್ತೆ. ಈ ರೀತಿ ಫ್ರೆಶ್ ಆದಂಥ ನಲ್ಲಿಕಾಯಿ ಜ್ಯೂಸನ್ನು ಕೂದಲಿಗೆ ಅಪ್ಲೈ ಮಾಡಿದರೆ ಎಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಾಗತ್ತೆ. ಇವಾಗ ನೋಡಿ, ಎರಡು ಸ್ಪೂನ್ ಆಗುವಷ್ಟು ನಮಗೆ ನಲ್ಲಿಕಾಯಿ ಜ್ಯೂಸ್ ಸಿಕ್ತಲ್ವ. ಇವಾಗ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ನೆಕ್ಸ್ಟ್ ನಾವು ಫ್ರೆಶ್ ಆಗಿರುವಂತಹ ಅಲೋವೆರಾ ತೊಗೊಳ್ಳೋಣ. ಅಲೋವೆರಾ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇದು ಕೂದಲಿನ ಏನೇ ಸಮಸ್ಯೆ ಆಗಿದ್ರು, ಡ್ಯಾಂಡ್ರಫ್ ಆಗಿದ್ರೆ, ಇಚ್ಚಿಂಗ್ ಆಗಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ನಮ್ಮ ಕೂದಲನ್ನು ಸಿಲ್ಕಿಯಾಗಿ ಸಾಫ್ಟಾಗಿರುವ ಹಾಗೆ ಮಾಡುತ್ತೆ. ಮತ್ತು ಸ್ಪ್ಲಿಟ್ ಆ್ಯಂಡ್ ಹೇರ್ ಆಗ್ತಾ ಇರುತ್ತೆ ತುಂಬ ಜನಕ್ಕೆ, ಅದನ್ನೆಲ್ಲ ಈ ಅಲ್ವೇರಾ ಕಡಿಮೆ ಮಾಡುತ್ತೆ. ತುಂಬ ಜನ ವರ್ಷಗಟ್ಟಲೆ ಆದರೂ ಕೂಡ ಕೂದಲಿಗೆ ಎಣ್ಣೆನೇ ಹಾಕ್ತಾ ಇರೋದಿಲ್ಲ, ಅಂಥವ್ರಿಗೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಯಾವಾಗೋ ಅಪರೂಪಕ್ಕೆ ಒಂದ್ಸಲ ಆಯಿಲ್ ಹಾಕ್ತಾರೆ, ಆವಾಗ ಹೇರ್ ಫಾಲ್ ಇಮಿಡಿಯೇಟಾಗಿ ಜಾಸ್ತಿ ಆಗುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಕೂಡ ನಾವು ಆಯಿಲ್ ಮಾಡಲೇಬೇಕು. ಇವಾಗ ನೋಡಿ, ನಮಗೆ ಅಲ್ವೇರಾ ಜ್ಯೂಸ್ ಕೂಡ ಒಂದು ಸ್ಪೂನ್ ಸಿಕ್ಕರೆ ಸಾಕಾಗತ್ತೆ. ಅದಕ್ಕೆ ನಾನೇನು ಪ್ಲ್ಯಾನ್ ಮಾಡ್ತೀನಿ ಅಂದರೆ, ಈ ಥರ ಶಾರ್ಪ್ ಆಗಿರುವಂಥ ಒಂದು ಸ್ಪೂನ್ ತೊಗೊಂಡು ನೋಡಿ, ಸ್ವಲ್ಪ ಈ ಥರ ಸ್ಕ್ರ್ಯಾಚ್ ಮಾಡಿದ್ರೆ ಸಾಕು, ನಮಗೆ ಅಲ್ವೇರಾ ಜ್ಯೂಸ್ ಸಿಗುತ್ತೆ. ಮಿಕ್ಸಿನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇವಾಗ ನಾವು ಡೈರೆಕ್ಟಾಗಿ ನಮ್ಮ ತಲೆಯ ಬುಡಕ್ಕೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ಯಾವಾಗ ಕೂದಲಿನ ಬುಡಕ್ಕೆ ನಾವು ಟ್ರೀಟ್ ಮಾಡ್ತೀವೋ ಆವಾಗ ಹೇರ್ ಫಾಲನ್ನು ನಾವು ನಿಲ್ಲಿಸ್ಬೋದು. ಜೊತೆಗೆ ಹೇರ್ ಗ್ರೋತ್ ಫಾಸ್ಟಾಗಿ ಆಗಲಿಕ್ಕೂ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ನೀವು ಈಸಿಯಾಗಿ ಅಲ್ವೇರಾದ ಜ್ಯೂಸನ್ನು ತೆಗಿಬೋದು ನೋಡಿ. ಮತ್ತು ಈ ಅಲ್ವೇರಾವನ್ನು ಯೂಸ್ ಮಾಡಬೇಕಾದ್ರೆ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲೇಬೇಕು. ಏನಂದರೆ, ಅಲ್ವೇರಾ ಕಟ್ ಮಾಡಿದ ಮೇಲೆ ಒಂದು ಅರ್ಧ ಗಂಟೆ ಅದನ್ನು ಹಾಗೆ ಇಡಿ, ಆಮೇಲೆ ಇದನ್ನು ಯೂಸ್ ಮಾಡಿ. ಯಾಕಂದರೆ ಇದರಲ್ಲಿ ಎಲ್ಲೋ ಜ್ಯೂಸ್ ಬರುತ್ತೆ, ಅದನ್ನು ನಾವು ತೆಗಿಬೇಕಾಗತ್ತೆ. ಆಮೇಲೆ ಇದನ್ನು ಯೂಸ್ ಮಾಡಿ. ಅದು ಸಾಧಾರಣವಾಗಿ ಎಷ್ಟೋ ವಿಡಿಯೋಗಳನ್ನು ನಾನು ಹೇಳಿದ್ದೀನಿ, ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಪ್ಯೂರ್ ಆಗಿರುವ ಅಲ್ವೇರಾ ಜ್ಯೂಸ್ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ನೀವು ಅಲ್ವೇರಾ ಈ ಥರ ಫ್ರೆಶ್ ಅಲ್ವೇರಾ ಲೀವ್ಸ್ ಇಲ್ಲ ಅಂತ ಅಂದರೆ ಮಾರ್ಕೆಟಿಂದ ತಂದಂಥ ಅಲ್ವೇರಾ ಮಾತ್ರ ಯೂಸ್ ಮಾಡಬೇಡಿ. ಅದರಿಂದ ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಯಾಕಂದರೆ ಅದರಲ್ಲಿ ಪ್ರಿಸರ್ವೇಟಿವ್ನ ಆ್ಯಡ್ ಮಾಡಿರ್ತಾರೆ, ಜೊತೆಗೆ ಯಾವುದ್ಯಾವುದೋ ಸ್ಟಾರ್ಚ್ಗಳು ಕೂಡ ಅದರಲ್ಲಿರುತ್ತೆ. ಹಾಗಾಗಿ ಇವಾಗ ನೋಡಿ, ಈ ರೀತಿ ನಿಮಗೆ ಫ್ರೆಶ್ ಅಲ್ವೇರಾ ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ನಲ್ಲಿಕಾಯಿ ಜ್ಯೂಸ್ ಒಂದೇ ಸಾಕು.
ಒಂದು ವೇಳೆ ನಿಮಗೆ ನಲ್ಲಿಕಾಯಿ ಇಲ್ಲ ಅಂತ ಅಂದರೆ, ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಜನ ಮೇಡಮ್ ನಲ್ಲಿಕಾಯಿ ಇಲ್ಲ ಅಲ್ವೇರಾ ಅಷ್ಟೇ ಹಾಕ್ಬೋದಾ ಅಂಥೇಳಿ. ಸರಿ, ಫಸ್ಟ್ ನೀವು ಅಲ್ವೇರಾ ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಮತ್ತು ನಲ್ಲಿಕಾಯಿ ತಂದು ಅದರ ಜ್ಯೂಸನ್ನು ಆ್ಯಡ್ ಮಾಡಿ ನೆಕ್ಸ್ಟು ಹಾಕ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಅಲ್ವೇರಾ ಜ್ಯೂಸ್ ಒಂದು ಸ್ಪೂನ್ ಇದೆ, ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪ್ಯೂರ್ ರಸವನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಅಲ್ವೇರಾ ನಲ್ಲಿಕಾಯಿ ರಸದ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಹಾಗಾಗಿ ಇಲ್ಲಾಂದರೆ ಸ್ವಲ್ಪ ಸಪ್ರೇಟ್ ಅನಿಸುತ್ತೆ. ಈ ಅಲ್ವೇರಾ ಸ್ವಲ್ಪ ಜೆಲ್ ಟೈಪ್ ಇರುತ್ತಲ್ಲ, ಹಾಗಾಗಿ ಒಂದು ತರ್ಟಿ ಸೆಕೆಂಡ್ಸ್ ಆದರೂ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ನಲ್ಲಿಕಾಯಿ ಜ್ಯೂಸ್ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಈಗ ತಯಾರಿ ಮಾಡಿರುವಂಥ ಮನೆ ಮದ್ದನ್ನು ಇನ್ನೂ ಜಾಸ್ತಿ ಮಾಡ್ಕೊಳ್ಬೋದು, ನಲ್ಲಿಕಾಯಿ ಜ್ಯೂಸನ್ನು ಜಾಸ್ತಿ ಹಾಕ್ಕೊಳ್ಬೋದು. ಆದರೆ ನಾನಿಲ್ಲಿ ಸ್ಕ್ಯಾಲ್ಪಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಯಾರಿ ಮಾಡ್ತಾಯಿದ್ದೀನಿ. ಇದು ಪುರುಷರು ಯೂಸ್ ಮಾಡ್ಬೋದು, ಮಕ್ಕಳು ಯೂಸ್ ಮಾಡ್ಬೋದು, ವಯಸ್ಸಾದವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅವರಲ್ಲೂ ಹೇರ್ ಫಾಲ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ, ಮಕ್ಕಳಲ್ಲೂ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ನೀವು ಈ ಥರ ವೀಕ್ಲಿ ಒಂದ್ಸಲ ಮಕ್ಕಳಿಗೆ ಈ ಆಯಿಲನ್ನು ತಯಾರಿ ಮಾಡಿ ಅಪ್ಲೈ ಮಾಡಿ. ಕೊಕೊನಟ್ ಆಯಿಲನ್ನು ಹಾಕಿದ ಮೇಲೆ ಚೆನ್ನಾಗಿ ಮತ್ತೆ ಒಂದು ತರ್ಟಿ ಸೆಕೆಂಡ್ಸ್ ನೀವು ನೀಟಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಕೊಕೊನಟ್ ಆಯಿಲ್ ಮತ್ತು ಅದರಲ್ಲಿ ಮುಖ್ಯವಾಗಿ ಅಲ್ವೇರಾ ಜೆಲ್ ಈಸಿಯಾಗಿ ಮಿಕ್ಸ್ ಆಗೋದಿಲ್ಲ, ಅದನ್ನು ಮಿಕ್ಸ್ ಆಗೋ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಒಂದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ನಮ್ಮ ಕೂದಲ ಬೆಳವಣಿಗೆಗೆ ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಆಗಿದೆ ನೋಡಿ. ತುಂಬ ಚೆನ್ನಾಗಿ ನಮ್ಮ ಹೇರ್ ಗ್ರೋತನ್ನು ಬೂಸ್ಟ್ ಮಾಡುತ್ತೆ. ನೀವು ಮಾರ್ಕೆಟಿಂದ ಯಾವುದೇ ಆಯಿಲ್ ತೊಗೊಂಡು ಬಂದ್ರೂ ಅದರಲ್ಲಿ ಪ್ರಿಸರ್ವೇಟನ್ನು ಆ್ಯಡ್ ಮಾಡಿರ್ತಾರೆ. ಇಷ್ಟು ಫ್ರೆಶ್ ಆಗಿ ಎಲ್ಲಿ ಇರುತ್ತೆ ನಲ್ಲಿಕಾಯಿ ಜ್ಯೂಸ್ ಆಗಲಿ ಅಲ್ವೇರಾ ಆಗಲಿ, ಅದರಲ್ಲಿ ಎಲ್ಲಿರುತ್ತೆ? ಇರೋದೇ ಇಲ್ಲ. ನಾವು ಈ ರೀತಿ ಮನೇಲೇ ತಯಾರಿ ಮಾಡಿಕೊಂಡು ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಬಕ್ಕು ತಲೆಯಿಂದ ಪಾರಾಗ್ಬೋದು. ಅಂದರೆ ಮುಂದ್ಗಡೆ ಹಣೆ ಹತ್ರ ಎಲ್ಲ ಕೂದಲು ಖಾಲಿ ಆಗ್ತಾ ಬರುತ್ತೆ, ಅಂತ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಸ್ಪ್ಲಿಟ್ ಎಂಡ್ ಸಮಸ್ಯೆ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ, ಕೂದಲು ಸಿಲ್ಕಿ ಆಗುತ್ತೆ, ಕೂದಲು ದಟ್ಟವಾಗಿ ಬೆಳೆಯುತ್ತೆ. ನಿಮಗೆ ಎಷ್ಟೇ ವರ್ಷ ಆದರೂ ತಲೆ ತುಂಬ ಕೂದಲಿರುತ್ತೆ, ಅದು ತುಂಬ ಮುಖ್ಯ ಆಗಿರುತ್ತೆ. ಅದ್ರ ಜೊತೆಗೆ ನೀವು ಇದನ್ನು ಯಾವಾಗ ಅಪ್ಲೈ ಮಾಡಬೇಕಂದ್ರೆ ರಾತ್ರಿ ಮಲಗೋದಕ್ಕಿಂತ ಮೊದಲು ಕೂದಲಿಗೆ ಚೆನ್ನಾಗಿ ಅಪ್ಲೈ ಮಾಡಿ ಬೆಳಗ್ಗೆ ನೀವು ಹೇರ್ ವಾಶ್ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಬೋದು, ಆದರೆ ಅಟ್ಲೀಸ್ಟ್ ಮೂರಿಂದ ನಾಲ್ಕು ಗಂಟೆ ಈ ಆಯಿಲ್ ತಲೆಯಲ್ಲಿ ಇರಬೇಕು, ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬೆಳಗ್ಗೆ ಅಪ್ಲೈ ಮಾಡಿಕೊಂಡು ಒಂದು ಮೂರ್ನಾಲ್ಕು ಗಂಟೆ ಆದಮೇಲೆ ಹೇರ್ ವಾಶ್ ಮಾಡ್ಕೊಳ್ಳಿ. ನನಗೆ ತುಂಬಾ ಕ್ಯೂರಿಯಾಸಿಟಿ ಇದೆ, ನೀವು ಯಾವ ಯಾವ ಊರಿನಿಂದ ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂತ ಹೇಳಿ ನೀವು ಕಮೆಂಟ್ಸ್ ಮಾಡಲೇಬೇಕು. ಅದ್ರ ಜೊತೆಗೆ ತುಂಬಾ ಒಳ್ಳೆ ಮನೆ ಮದ್ದು ಇದಾಗಿದೆ ಫ್ರೆಂಡ್ಸ್, ನೀವು ಟ್ರೈ ಮಾಡಲೇಬೇಕು. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವೀಡಿಯೋದೊಂದಿಗೆ. Till then be happy, take care, bye.